ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ ಗುರು. PKL action ಭರ್ಜರಿ ಭಯಂಕರವಾಗಿ ಮುಗೀತು ಅಂತ ಹೇಳಬೇಕು. ನಮ್ಮ ಬೆಂಗಳೂರು ಬುಲ್ಸರು ಕೂಡ ಒಳ್ಳೊಳ್ಳೆ ಪಿಕ್ನ ಮಾಡಿದ್ರೆ ಅಂತ ಹೇಳಬೇಕು. ನಮ್ಮ ಬೆಂಗಳೂರು ಬುಲ್ಸ್ ಈ ವರ್ಷ ತುಂಬಾ ಬಲಿಷ್ಠ ಆಗಿದೆಯಾ ಅಥವಾ ಡಮ್ಮಿ ಟೀಮ್ ಆಗುತ್ತಾ? ನಮ್ಮ ಬೆಂಗಳೂರು ಬುಲ್ಸ್ ಎಲ್ಲಿ ವೀಕ್ ಇದೆ ಮತ್ತು ಎಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದೆ, ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಬೆಂಗಳೂರು ಬುಲ್ಸರು ಕಳೆದ ವರ್ಷ ಗೊತ್ತಿರ್ಬೋದು, ಲಾಸ್ಟ್ ಅಷ್ಟೇ ಚೆನ್ನಾಗಿ ಆಡಿದ್ರು ಮತ್ತು ಸ್ಟಾರ್ಟಿಂಗ್ ಚೆನ್ನಾಗಿ ಆಡಲ್ಲ, ಅಷ್ಟೊಂದು ಚೆನ್ನಾಗಿ ಆಡಲ್ಲ ಅಂತ ಹೇಳ್ಬೇಕು. ಯಾಕಂದರೆ ರೈಡಿಂಗಲ್ಲಿ ತುಂಬಾ ಕೊರತೆ ಕಾಣ್ತು ನಮ್ಮ ಬೆಂಗಳೂರು ಬುಲ್ಸ್ ಗೂಳಿ ಸೈನ್ಯದಲ್ಲಿ ಅಂತ ಹೇಳಬೇಕು. ಆದರೆ ಈ ವರ್ಷ ಬೆಂಗಳೂರು ಬುಲ್ಸರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಎಲ್ಲಪ್ಪ ಅಂತ ಅಂದರೆ ಅದು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಅಂತ ಹೇಳಬೇಕು. ತುಂಬಾ ಅಂದರೆ ತುಂಬ ಬಲಿಷ್ಠ ಆಗಿದೆ ಅಂತ ಹೇಳಬೇಕು. ಅಜಿಂಕ್ಯ ಅವರಿದ್ದಾರೆ ಮತ್ತು ನಮ್ಮ ಕಬಡ್ಡಿಯ ನಂಬರ್ 1 ರೈಡರ್ ಪರ್ದೀಪ್ ನರ್ವಾಲ್ ಇದ್ದಾರೆ ಅಂತ ಹೇಳಬೇಕು. ತುಂಬಾ ರೈಡಿಂಗಲ್ಲಿ ತುಂಬಾ ಬಲಿಷ್ಠ ಆಗಿದೆ ನಮ್ಮ ಬೆಂಗಳೂರು ಬುಲ್ಸರು. ಮೂರು ಜನ ಮೇನ್ ರೈಡರ್ ಆಗೋ ಸಾಧ್ಯತೆ ಹೆಚ್ಚಾಗಿದೆ ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳಿ. ಪರ್ದೀಪ್ ನರ್ವಾಲ್ ಆಗಿರ್ಬೋದು ಮತ್ತು ಅಜಿಂಕ್ಯ ಅವರು ಇರ್ಬೋದು ಮತ್ತು ಸುಶೀಲ್ ಅವರು, ಇವರು ಮೂರು ಜನ ಮೇನ್ ರೈಡರ್ ಆಗಿ ಪಾತ್ರ ನಿರ್ವಹಿಸ್ತಾರೆ ಈ ವರ್ಷ ಬೆಂಗಳೂರು ಬುಲ್ಸ್ಗೆ ಅಂತ ಹೇಳ್ತೀನಿ. ನಮ್ಮ ಡಿಫೆಂಡಿಂಗ್ ನಮ್ಮ ಬೆಂಗಳೂರು ಬುಲ್ಸ್ ಯಾವ ರೀತಿ ಆಡ್ತಾರೆ ಅಂತ ಅದ್ರ ಮೇಲೆ ನಿಂತ್ಕೊಳ್ಳುತ್ತೆ. ನಮ್ಮ ರೈಡಿಂಗು ಕೂಡ ತುಂಬಾ ಬಲಿಷ್ಠ ಆಗಿದೆ ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳಬೇಕು. 2024ರಲ್ಲಿ PKL 11ಅಲ್ಲಿ ತುಂಬಾ ಬಲಿಷ್ಠ ಆಗಿದೆ ನಮ್ಮ ಸ್ಟಾರ್ಟಿಂಗ್ 7 ಅಂತ ಹೇಳ್ತೀನಿ. ಸ್ಟಾರ್ಟಿಂಗ್ 7 ತುಂಬಾ ಬಲಿಷ್ಠ ಆಗಿದೆ ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ನಮ್ಮ ಬೆಂಗಳೂರು ಬುಲ್ಸರು ಎಷ್ಟು ಪಿಕ್ ಮಾಡಿದಾರೆ ಅಥವಾ ಬೆಸ್ಟ್ ಪಿಕ್ ಮಾಡಿದಾರೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ನಿಮಗೆ ಯಾರು ಪಿಕ್ ಮಾಡಿರೋದ್ರಲ್ಲಿ ನಮ್ಮ ಬೆಂಗಳೂರು ಬುಲ್ಸರು ಯಾರನ್ನ ಪಿಕ್ ಮಾಡಿ ತುಂಬ ಇಷ್ಟ ಆಯಿತು? ನಂಗಂತ ಇಷ್ಟ ಆಗಿದೆ ಯಾರಪ್ಪ ಅಂದರೆ ಪರ್ದೀಪ್ ನರ್ವಾಲ್ನ ಪಿಕ್ ಮಾಡಿದ್ದು ತುಂಬಾ ಇಷ್ಟ ಅಂತ ಹೇಳ್ಬೇಕು. 70 ಲ್ಯಾಕ್ಸಿಗೆ ಬಂದರೆ ಅವರು ವರ್ಷ ವರ್ಷನೇ ಡೌನ್ ಆಗ್ತಾರೆ ಅಂತ ಹೇಳ್ಬೇಕು. ಸ್ಟಾರ್ಟಿಂಗ್ ಅವರು ಯು ಮುಂಬಕ್ಕೆ ಹೋದಾಗ 1 to 1 crore 60 lakhs, 70 ಲ್ಯಾಕ್ಸ್ಗೆ ಹೋಗಿದ್ರು ಅಂತ ಹೇಳ್ಬೇಕು. ಆದರೆ ನಂತರ ನೆಕ್ಸ್ಟ್ ಸೀಸನ್ಗೆ ಅವರು 90 ಬಂದರು, ಆ ಥರ 90, 99 ಇದ್ರು. ಆಮೇಲೆ ಈ ಸಲ 70ಗೆ ಬಂದ್ರು ಅಂತ ಹೇಳ್ಬೇಕು. ನಮ್ಮ ಬೆಂಗಳೂರು ಬುಲ್ಸ್ಗೆ PKL 2 ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಆಡಿದ್ದು ಆಗ ಈಗ PKL 11ಅಲ್ಲಿ ಆಡ್ತಾರೆ ಅಂತ ಹೇಳ್ಬೇಕು. ಅದು ಕೂಡ ಪಳಗಿರುವಂಥ ಪರ್ದೀಪ್ ನರ್ವಾಲ್ ಅಂತ ಹೇಳ್ಬೇಕು ಕಬಡ್ಡಿಲಿ. ಮತ್ತು ಇನ್ನೊಬ್ಬ ಅಜಿಂಕ್ಯ ಅವರು ಕೂಡ ಪಳಗಿದ್ದಾರೆ ಅಂತ ಹೇಳ್ಬೇಕು. ಬೆಂಕಿ ಜಿರತೆ ಥರ ಆಡ್ತಾರೆ ಅಂತ ಹೇಳ್ಬೇಕು. ವಿಕಾಸ್ ಕೊಂಡ್ಲು ಕೂಡ ಇದೇ ರೀತಿ ಬಂದಿರೋರು, ಅಷ್ಟೊಂದು ಚೆನ್ನಾಗಿ ಆಡಿಲ್ಲ. ಆದರೆ ಪರ್ದೀಪ್ನವರು ಬೆಂಕಿ ಆಟಗಾರ ಅಂತ ಹೇಳ್ಬೇಕು. ನಿಮ್ಗೆ ಅನ್ಸ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ, ಬಾಯ್ ಬಂದ ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್ ಗುರು. ಒಟ್ಟಾರೆ ರೈಡಿಂಗ್ ಡಿಪಾರ್ಟ್ಮೆಂಟ್ ತುಂಬಾ ಬಲಿಷ್ಠ ಇದೆ ಬೆಂಗಳೂರು ಬುಲ್ಸ್. ರೈಡಿಂಗಲ್ಲಿ ಯಾರು ಕೂಡ ತಡೆಯೋಕ್ಕಾಗೋದಿಲ್ಲ ನಮ್ಮ ಬುಲ್ಸ್ ಸೇನಿನ. ನೀವಂತ ಕಾಣಿಸೋ ಕಮೆಂಟ್ ಮಾಡಿ. Tata, bye bye, see you soon.